ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ಶೆಲ್ ಪೆಟ್ರೋಲ್ ಬಂಕ್ ಚಿಂತಾಮಣಿ ಬೆಂಗಳೂರು ರಸ್ತೆಯ ಈರೇಪಾಳ್ಯ ಗ್ರಾಮದ ಬಳಿ ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಈರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಪೆಟ್ರೋಲ್ ಡೀಸೆಲ್ ಮತ್ತು ಇಂಜಿನ್ ಆಯಿಲ್ ಲಭ್ಯವಾಗಿದ್ದು ಇದರ ಜೊತೆಗೆ ಪ್ರಯಾಣಿಕರಿಗೆ ಇಪ್ಪತ್ತು ನಾಲ್ಕು ಗಂಟೆ ಕಾಫಿ ಟೀ ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು ಕುಡಿಯುವ ನೀರು ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ ಇಂಜನ್ ಆಯಿಲ್ ಏರ್ ಫಿಲ್ಟರ್ ಆ್ಯಂಡ್ ಡೀಸೆಲ್ ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ ಡಾಕ್ಟರೇಟ್ ಪದವಿ ಪಡೆದ ಮಹಬೂಬ್ ಜಾನ್ ಅವರಿಗೆ ಎಂ ಕೆ ಬಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ಅಭಿನಂದನಾ ಸಮಾರಂಭ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಹಾಗೂ ಹಲವು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡುತ್ತಿರುವ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿಕ್ಷಕರ ಘಟಕದ ರಾಜ್ಯ ಕಾರ್ಯದರ್ಶಿ ಹಾಗೂ ನಗರದ ಕೆ ಬಿ ಪಬ್ಲಿಕ್ ಶಾಲೆಯ ಸಂಸ್ಥಾಪಕರಾದ ಮಹಬೂಬ್ ಜಾನ್ ಅವರಿಗೆ ಯುನೆಸ್ ಇಂಟರ್ನ್ಯಾಷನಲ್ ಎಜುಕೇಷನ್ ಕೌನ್ಸಿಲ್ನಲ್ಲಿ ಡಾಕ್ಟರೇಟ್ ಪದವಿ ಪಡೆದ ಹಿನ್ನೆಲೆಯಲ್ಲಿ ಎಂ ಕೆ ಬಿ ಬ್ಲೂ ಬಾಯ್ಸ್ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘಟನೆ ವತಿಯಿಂದ ನಗರದ ನಸೀಬಾ ಶಾದಿ ಮಹಲ್ನಲ್ಲಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು ಸಮಾರಂಭದಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ನಗರಸಭಾಧ್ಯಕ್ಷರಾದ ಜಗನ್ನಾಥ್ उपाध्यक्ष रानियम मुर्मला ग्राम पंचायती अध्यक्ष अजे अजर खा नगरसभा सदस्य सी के शबीर नगरसभ नाम निर्देशन सदस्य रत्नम शमी मणि उपुरेटे ग्राम पंचायत सदस्य ऐजाजषा यजाज अक्बर साब रोशन इसा खाँस साहब उमेश पपण्ण्ड मोहिदी मुनावर मोहन सी के पाशा बाबू अक्बर शबीर् मोहन तन्वीर पाशा कराटे शिक्षक अश्रफ रूबिया ಅಜರ್ ಖಾನ್ ಶಾಲೆಯ ಶಿಕ್ಷಕರು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು Chúng ta ಸಾರ್ವಜನಿಕ ಸೇವೆ ಮಾಡ್ಕೊ ಮಾಡ್ತಾ ಇರೋಕೋಸ್ಕರ ಅವರಿಗೆ ಇವತ್ತು ಸಮಸ್ತೆ ಅವರು ಅವರಿಗೆ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ ಅದು ನಮಗೆ ಚಿಂತಾಮಣಿ ತಂದ ಒಂದು ಗೌರವ ಸ್ಕೂಲಿಗೆ ತಂದ ಗೌರವ ಅವ್ರಿಗೆ ಇನ್ನು ಇನ್ನೂ ಇನ್ನೂ ಬೇರೆ ಉನ್ನತ ಪದವಿ ಸಿಗಬೇಕು ಇನ್ನೂ ತುಂಬ ಕೆಲಸಗಳು ಮಾಡಿ ಸಾರ್ವಜನಿಕ ಆಗ್ಬೋದು ಮಕ್ಕಳಿಗಾಗ್ಬೋದು ಒಳ್ಳೆ ಕೆಲಸ ಮಾಡಿ ಇನ್ನೂ ಬರಲಿ ಅಂತ ನೋಡ್ಬೋದು ಮಕ್ಕಳು ಇವತ್ತು ನೀವು ಅಷ್ಟೇ ಶಿಸ್ತಾಗಿ ಓದಿ ನಿಮ್ಮ ಸ್ಕೂಲ್ಗೆ ಹೆಸರು ತನ್ನಿ ನಿಮ್ಮ ವಿದ್ಯಾರ್ಥಿ ಗುರುಗಳಿಗೆ ಮಗು ಗೌರವ ತಂದ್ಕೊಡಿ ಚೆನ್ನಾಗಿ ಓದ್ಬೇಕು ಚೆನ್ನಾಗಿ ಒಂದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗ್ಬೇಕು ಎರಡು ಮಾತನ್ನು ಮಾಡ್ತೀನಿ ಮಾತಾಡುವ ನಮಸ್ಕಾರ ನಂತರ ಧನ್ಯವಾದಗಳು नाले <laughs> धन्यवाद

ರಾಹುಲ್ ಗಾನ್ ಅವರು ವಿವಿಧ ಸೋಷಿಯಲ್ ವರ್ಕ್ ಅಂತ ತಗೊಂಡು ತಗೊಂಡು ಮತ್ತೆ ಶಾಲೆಯಲ್ಲಿ ಅಭಿವೃದ್ಧಿ ಪಡಿಸಿ ಒಂದು ರಿಮೋಟ್ ಇಂಟೀರಿಯರ್ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇರೋ ಒಂದು ನಮ್ಮ ಚಿಕ್ಕಾಮಣಿ ತಾಲೂಕಿನ ಹೆಮ್ಮೆ ಆಗುತ್ತೆ ನಮ್ಮ ಇಂಟರ್ನಿಯ ಸ್ಕೂಲ್ ಅಂತೂ ನಮ್ಮ ಮಧ್ಯ ಭಾಗದಲ್ಲಿ ಇದೆ ಆದರೆ ಕ್ರಿಕೆಟ್ನಲ್ಲಿ ಟೀ ಕೂಡ ಆ ರಿಮೋಟ್ ಏರಿಯಾದಲ್ಲಿ ಕೆಲಸ ಮಾಡಬೇಕಂದ್ರೆ ಬಹಳ ಕಷ್ಟ ಇತ್ತು ಈ ತರ ಅವರ ಸ್ಕೂಲನ್ನು ಮುಂದೆ ಬರಿದ ಅನೇಕ ಮಕ್ಕಳು ವಿದ್ಯಾಭ್ಯಾಸ ಪಡೆದು ಬೇರೆ ಬೇರೆ ಬೇರೆ

ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಇದರಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅದೇ ಗುರುತಿಸಿ ಕೆಪಿಸಿಸಿ ಅವರಿಗೆ ಸ್ಥಾನ ಕೈ ಕೊಟ್ಟಿದ್ದಾರೆ ಅದಾದ್ಮೇಲೆ ನಾನು ಹೇಳೋದೇನಂದ್ರೆ ಮಂಚ ಅಂದ್ರೆ ದೇವರು ಒಂದು ಜಾತಿ ಇಲ್ಲ ಎಲ್ಲರೂ ಒಂದು ಇವತ್ತು ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಅಂತ ಆ ಭಾವನೆ ಇಟ್ಕೋಬಾರ್ದು ನಮ್ಮ ದೇಶ ದೇಶ ಬೆಳಿಬೇಕು ಒಳ್ಳೆ ನಾಗರಿಕರು ಮಾಡಬೇಕು ಅಂತ ನಮ್ದು ಪ್ರಯತ್ನ ಇದೆ ಮಹಾ ಉದ್ಯಾನವರದ ಅದೇ ಪ್ರಯತ್ನ ನಮ್ಮಲ್ಲಿ ನಮ್ಮ ನಮ್ಮ ಭಾರತ ದೇಶದಲ್ಲಿ ಸುಮಾರು ಅನೇಕ ಭಾಷೆಗಳು ಅನೇಕ ಇವೆ ಆದರೆ ಈ ದೇಶ ಸ್ವಾತಂತ್ರ್ಯ ಪಡೆದಾಗ ಈ ಜಾತಿ ಆ ಜಾತಿ ನೋಡಿಲ್ಲ ಎಲ್ಲ ಜಾತಿಯವರೂ ಈ ಸ್ವಾತಂತ್ರ್ಯಕ್ಕೋಸ್ಕರ ನಾವು ಬ್ರಿಟಿಷಕ್ಕೆ ಜಗಡ ಆಡಿ ಅವರ ಸ್ವಾತಂತ್ರ್ಯ ಪಡೆದಿದ್ದೀವಿ ಗೇಟ್ ವೇ ಆಫ್ ಇಂಡಿಯಾದಲ್ಲಿ ಇದೇ ಜಾತಿ ಅಂತಲ್ಲ ಅದೇ ಜಾತಿ ಅಂತಲ್ಲ ಹಿಂದೂ ಮುಸ್ಲಿಂ ಸಿಖ್ ಎಲ್ಲೋ ಯಾರ್ಯಾರು ಬಲಿದಾನ ನಮ್ಮ ಪ್ರಾಣ ಬಲಿದಾನ ಮಾಡಿದರೆ ಆ ಗೇಟ್ ಹೆಸರು ಕೂಡ ಇದೆ ಸಮಸ್ಯೆ ನಡೆಸುತ್ತಾರೆ ಅನೇಕ ವರ್ಷಗಳಿಂದ ಅಲ್ಲಿ ಅವರ ಬಗ್ಗೆ ಮತ್ತು ಅವರ ಅವರು ಪರಿಚಯ ನಾವು ನೋಡ್ಕೊಂಡೇ ಬರ್ತಾ ಇದ್ದೀವಿ ಅನೇಕ ಕಾರ್ಯಕ್ರಮಗಳಲ್ಲಿ ಫೋನ್ ಮಾಡಿದಾಗ ಮುಂದೆ ಒಂದು ಮುಸ್ಲಿಂ ಸಮಾಜದಲ್ಲಿ ಒಂದು ಹೆಣ್ಣು ಮಕ್ಕಳು ಮುಂದೆ ಬರೋತ್ತಂತೆ ಸಮಾಜ ಸಮಾಜದಲ್ಲಿ ನಿಮ್ಮ ಸಮಾಜದಲ್ಲಿ ನಮ್ಮ ಸಮಾಜದಲ್ಲಿ ಎಲ್ಲರೂ ಅಷ್ಟೇ ಅವ್ರನ್ನ ನೋಡೋದೇ ಒಂದು ಬೇರೆ ರೀತಿ ಇರುತ್ತೆ ಕರೆಕ್ಟ್ ಅಲ್ವಾ ಅಂತ ವಿಷಯಗಳಲ್ಲಿ ಕೂಡ ಅವರು ಏನೇ ವಿಷಯಕ್ಕಿದ್ರು ಮೇಡಮ್ ಬನ್ನಿ ಮೇಡಮ್ ಅಂದ್ರೆ ಮುಂದೆ ಇರ್ತಾರೆ ಇವತ್ತು ಈ ಸಮಸ್ಯೆ ನಡೆಸಬೇಕಾದ್ರೂ ಅಷ್ಟೇ ನಿಮ್ಗೆ ಮಕ್ಕಳ ಐವತ್ತು ಜನಕ್ಕೆ ಅವರಿಗೆ ಒಂದು ಫ್ರೀ ಆಗಿ ಸರ್ವಿಸ್ ಕೊಡ್ತಾ ಇದಾರೆ ಅಂದ್ರೆ ಯಾವ ರೀತಿ ಇರುತ್ತೆ ಮತ್ತೆ ಎಷ್ಟು ಸಮಸ್ಯೆಗಳು ನಡೆಸಬೇಕು ಅನ್ನೋದನ್ನ ನಾವು ತಿಳ್ಕೋಬೇಕು ಮೇಡಮ್ಗೆ ದೇವರಿಂದ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಇನ್ನ ಉನ್ನತ ಹುದ್ದೆಗೆ ಹೋಗ್ಬೇಕಂತ ನಿಮ್ಗೆಲ್ಲರೂ ಪರವಾಗಿಲ್ಲ ನಮಗೆ ಕೇಳ್ಕೊಳ್ತಾ ಇದ್ದೆ ಎಲ್ಲರಿಗೂ ನಮಸ್ಕಾರ ನಾವು ಎಷ್ಟು ದಿನ ಬದುಕ್ತೀವಿ ಎಷ್ಟು ದಿನ ನಾವು ಯಾವುದೋ ಒಂದು ಕೆಲಸದಲ್ಲಿ ನಿರಂತರವಾಗಿರ್ತೀವಿ ಅನ್ನೋದು ಮುಖ್ಯ ಇಲ್ಲ ಇರುವಷ್ಟು ದಿನದಲ್ಲಿ ನಾವು ಏನು ಸಂಪಾದನೆ ಮಾಡಿದ್ದೀವಿ ನಮ್ಗೆ ಏನು ಗೌರವ ಸಿಕ್ಕಿದೆ ಏನು ಮುಖ್ಯ ಇರುತ್ತೆ ಎಷ್ಟಿಷ್ಟ ಇರ್ತಾರೆ ಏನ್ ಮಾಡಿದ್ದಾರೆ ಅನ್ನೋದು ಯಾರ ಅಭಿಪ್ರಾಯದಲ್ಲಿನೂ ಯಾರು ಬಂದು ಇವರು ವಿದ್ಯಾಭ್ಯಾಸದಲ್ಲಿ ಅಲ್ಲ ರಾಜಕೀಯದಲ್ಲಿ ಸಹಾಯ ಮಾಡಬೇಕಂತ ಅವರು ಒಂದು ಗುಣ ಇದೆ ಒಂದು ಮನುಷ್ಯ ಅಂದ್ರೆ ಅವ್ರ ಪ್ರತಿಭೆ ಬರೀ ವಿದ್ಯಾಭ್ಯಾಸದಲ್ಲಿ ಅಂತಿರಲ್ಲ ನಾವು ಹುಟ್ಟಿವಂತೂ ಯಾರಿಗೂ ಗೊತ್ತಿರೋದಿಲ್ಲ ಸಾಯದಂತೂ ಖಂಡಿತ ಅನ್ನೋದು ನನ್ಗೆ ಗೊತ್ತಿರುತ್ತೆ ವಿದ್ಯೆ ಕಲೆ ಅನ್ನೋದು ಮನುಷ್ಯನಲ್ಲಿ ದೇವ್ರು ಕೊಟ್ಟಿರೋ ಒಂದು ದೇವರು ಕೊಟ್ಟಿರೋ ಒಂದು ನಮ್ಮಲ್ಲಿ ಒಂದು ದೊಡ್ಡ ಆಸ್ತಿ ಅಂತಾನೆ ಹೇಳ್ಬೋದು ಆ ಆಸ್ತಿಯನ್ನು ಟೀಚರ್ ಆಗಿದ್ದೀವಿ ಶಾಲೆ ಮಾಡ್ತಾ ಇದ್ದೀವಿ ಶಾಲೆಯಲ್ಲೇ ಹೋಗ್ಬೇಕಂತ ತಿಳ್ಕೊಂಡ್ರೆ ನಾನಾ ರೀತಿಯಲ್ಲಿ ನಮ್ಗಿದ್ರೆ ನಡಿಯನ್ನು ನಾವು ತಿಳಿಸ್ಬೇಕು ಈ ರಾಜಕೀಯ ನಾವು ಎಷ್ಟೇ ರೀತಿ ಮಾಡ್ಕೊಳತಾ ಇದ್ರೆ ವಿರೋಧ ಪಕ್ಷ ಅದು ಕೆಟ್ಟದಾಗಿ ಕೈ ಅನ್ಸುತ್ತೆ ಅದನ್ನು ನೀವು ಯಾವತ್ತೂ ಯೋಚನೆ ಮಾಡಬೇಡಿ ನಿಮ್ಮ ಹತ್ರ ಕಲೆ ಇದೆ ಅದು ನೀವು ಚಿರು ಚಿರುವಾಗಿ ಎಲ್ಲವನ್ನು ನೀವು ತಿಳಿಸಿ ಇವರ ಒಂದು ಎಂಟನೇ ತರಗತಿ ಹುಡುಗಿ ಪ್ರಯತ್ನ ಮಾಡಿದ್ರು ಯೋಚನೆ ಮಾಡಿ ಆ ಹುಡುಗಿಗೆ ತಂದೆ ತಾಯಿ ಇಬ್ರು ಇಲ್ಲ ಆ ಹುಡುಗಿ ಎಜುಕೇಷನ್ ನ ಫ್ರೀ ಮಾಡ್ತೀನಿ ಅಂತ ಹೇಳ್ಕೊಂಡು ಫ್ರೀ ಮಾಡ್ತಾ ಇದ್ದಾರೆ ಇವತ್ತು ನಾನು ವೇದಿಕೆಯಲ್ಲಿ ಹೇಳ್ತೀನಿ ನಿಮ್ಮಿಂದ ಆ ಹುಡುಗಿಗೆ ಎಜುಕೇಶನ್ ನೀನ್ ಶಾಲೆಗೆ ಓದೋವರ್ಗೂ ಫ್ರೀ ಮಾಡ್ತೀನಿ ಪ್ರತಿ ಒಂದು ವರ್ಷ ಆ ಹುಡುಗಿಗೆ ಪಠ್ಯಕ್ಕೋ ಸಹ ಬೇರೆ ಬುಕ್ಕು ಸಹ ನಾನು ಐದು ಸಾವಿರ ರೂಪಾಯಿ ನನ್ನ ಕಡೆನ ಕೊಟ್ಟೀನಿ ಅಂತ ಐದು ಸಾವಿರ ಬಯಸ್ತೀನಿ ನಿಮಗೆ ಈ ಪ್ರತಿಯೊಬ್ಬರೂ ಈ ಮಕ್ಕಳನ್ನು ಅವ್ರು ನುಡಿದು ನರಿಗಳನ್ನು ನೋಡಿ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ

ಈ ದಿನ ಪ್ರಯಾಣಕ್ಕೆ ಕಾರ್ಪೊರೇಟ್ ಮೊದಲೇ ಸೇರಿದೆ ಇದು ಎಲ್ಲರೂ ಸಹ ಸಂತಸ ವ್ಯಕ್ತಪಡಿಸತಕ್ಕಂಥ ವಿಷಯ ಇಲ್ಲಿ ಸುಮಾರು ಮಿತ್ರರು ನಾವು ಬೇರೆ ಬೀಡಿ ಇದ್ರು ಸಹ ಅವರು ಕೋರ್ಸ್ ಮಾಡಿ ಕಾಯ್ತಿದ್ದಾರೆ ಬಟ್ ಆದರೂ ಸಹ ಕೆಲವು ಪೇರೆಂಟ್ಸ್ ಇದ್ದಾರೆ ಅಂತ ಹೇಳಿದ್ರು ಪೇರೆಂಟ್ಸ್ ಜೊತೆ ನೀವು ಮಾತಾಡಬೇಕು ಅಂತ ಅವಕಾಶ ಅಂತ ಹೇಳಿ ಈ ವೇದಿಕೆ ಬಂದಂಗೆ ಸ್ಟೂಡೆಂಟ್ಸ್ಗೆ ಈಗಿನಲ್ಲಿ ನಾವು ಗುರುತಿಸಬೇಕಾಗಿರೋದು ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜ್ಞಾನ ಇದ್ದರೆ ನಾವು ಕಣ್ಣಿಂದ ಸಂಪಾದನೆ ಮಾಡದೇ ಇರಬೇಕಾಗಿರೋದು ಪೆನ್ನಿಂದ ಅಚೀವ್ ಮಾಡಬಹುದು ಅಂತ ಸುಮಾರು ನಮ್ಮ ಭಾರತ ದೇಶದಲ್ಲಿ ಮಹಾನ್ ವ್ಯಕ್ತಿಗಳೆಲ್ಲ ನಮ್ಗೆ ತೋರಿಸ್ಕೊಂಡಿದ್ದಾರೆ ಅದಕ್ಕೆ ಚಿಕ್ಕ ಮಕ್ಕಳಿಗೆ ಬಿಗಿನಿಂಗ್ ಎಲ್ ಕೆ ಜಿ ತಾಯಿಯೇ ಫಸ್ಟ್ ದೇವರು ಗುರು ಅಂತಾರೆ ಮನೆಯಲ್ಲಿ ತಾಯಿ ತಂದೆಯವರು ಮಕ್ಕಳಿಗೆ ಹೇಗೆ ಓದಬೇಕು ಹೇಗೆ ಸಭ್ಯ ಬೆಳೆಸ್ಕೋಬೇಕು ಅನ್ನೋದು ಪ್ರತಿನಿತ್ಯ ನಾವು ಹೇಳ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಿದ್ದಾರೆ ಮನೆಗೆ ಕರೆಕ್ಟ್ ಆಗಿ ಬರ್ತಿದಾರ ಸ್ಕೂಲ್ ಕರೆಕ್ಟ್ ಆಗಿ ಹೋಗ್ತಿದಾರ ಅನ್ನೋದು ನಿಮ್ಮ ಪಿ ಟಿ ಎ ಮೀಟಿಂಗ್ ಇರ್ಬೋದು ಮೋಸ್ಟ್ಲಿ ಪೇರೆಂಟ್ಸ್ ಟೀಚರ್ ಅಸೋಸಿಯೇಷನ್ ಮೀಟಿಂಗ್ ಅಲ್ಲಿ ನೀವು ಟೀಚರ್ಸ್ ಜೊತೆ ಸಂವಾದ ಮಾಡ್ಕೊಂಡು ಕೇಳಬೇಕು ನಮ್ಮ ಮಕ್ಕಳು ಏನು ಓದಿದಾರ ಯಾವ ಸಬ್ಜೆಕ್ಟ್ ಅಲ್ಲಿ ಇದ್ದಾರೆ ಯಾವ ಸಬ್ಜೆಕ್ಟ್ ಅಲ್ಲಿ ಸ್ಟಾರ್ಟ್ ಇದ್ದಾರೆ ಪ್ರತಿಯೊಬ್ಬರು ಒಂದು ಗುರಿಯನ್ನು ಇಟ್ಕೋಬೇಕು ಮಕ್ಕಳಿಗೆ ಹೇಳ್ತಾ ಇದ್ರು ಟೆನ್ ಸ್ಟ್ಯಾಂಡರ್ಡ್ ಅಲ್ಲಿ ನಿಮ್ ಸ್ಕೂಲ್ ಫಸ್ಟ್ ಬರಬೇಕು ಈ ಸಬ್ಜೆಕ್ಟ್ ಅಲ್ಲಿ ಮ್ಯಾಥಮೆಟಿಕ್ಸ್ ಅಲ್ಲಿ ಹಂಡ್ರೆಡ್ ಹಂಡ್ರೆಡ್ ತೆಗಿಬೇಕು ಒಳ್ಳೆ ವ್ಯಕ್ತಿಗಳಾಗಿ ಒಳ್ಳೆ ಜಾಬ್ ತಗೋಬೇಕು ಸಮಾಜಕ್ಕೆ ಒಳ್ಳೆ ಹೆಸರು ತರಬೇಕು ಅನ್ನೋದು ಪದೇ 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 ಪ್ರತಿನಿತ್ಯ ಅವ್ರು ಹೇಳ್ತಾ ಇದ್ರೆ ಮೈಂಡಲ್ಲಿ ಕುತ್ಕೊಳ್ತಾರೆ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ ನಾವು ಇದನ್ನು ಫಾಲೋ ಮಾಡಬೇಕು ಅಂತ ಪುಟ್ಟ ಮಕ್ಕಳೇ ಸುಮಾರು ಜನ ನೀವು ಸ್ಟೂಡೆಂಟ್ಸ್ ಇದ್ದೀರಾ ಒಂದ್ಸಲ ನಿಮ್ಮ ಅಪ್ಪ ಅಮ್ಮಂದು ಕಷ್ಟ ನೋಡ್ಬೇಕು ಅವ್ರು ಎಷ್ಟು ಕಷ್ಟ ಬಿಟ್ಟು ನಿಮಗೆ ಓದಿಸ್ತಿದ್ದಾರೆ ನೀವು ಯಾವ ಟೈಪ್ ಓದ್ತಿದ್ದೀರಾ ಇಲ್ಲಾಂದ್ರೆ ವ್ಯರ್ಥ ಮಾಡ್ತಿದ್ದೀರಾ ಟೈಮ್ ಎಲ್ಲ ವೇಸ್ಟ್ ಮಾಡ್ತಿದ್ದೀರಾ ಓದ್ತಿದ್ದೀರಾ ಅನ್ನೋದನ್ನ ಫೋಕಸ್ ಮಾಡಬೇಕು

ಇಮ್ಮಿಡಿಯೇಟ್ ಆಗಿ ಎಲ್ಲ ಗುಂಪು ಸೇರೋದು ಈ ವ್ಯಕ್ತಿತ್ವ ಬಿಡಬೇಕು ಇದನ್ನೆಲ್ಲ ಪೇರೆಂಟ್ಸ್ ಹೇಳ್ಬೇಕು ಮನೆಯಲ್ಲಿ ಆಕ್ಸಿಡೆಂಟ್ ಆಗಿದೆ ಅದು ಸಪೋರ್ಟ್ ಮಾಡೋಣ ವ್ಯಕ್ತಿಗೆ ಇಮಿಡಿಯೇಟ್ ಆಗಿ ಗೋಲ್ಡನ್ ಅವರ್ ಅಲ್ಲಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಸಹಾಯ ಮಾಡೋಣ ಅದು ಬಿಟ್ಬಿಟ್ಟು ಏ ನಮ್ಮ ಅವ್ನಿಗೆ ಮಾಡೋ ಹೆಂಗೆ ಆಕ್ಸಿಡೆಂಟ್ ಮಾಡ್ದ ಆಕ್ಸಿಡೆಂಟ್ಸ್ ಇದೆ ಆಕ್ಸಿಡೆಂಟ್ಸ್ ಅದಕ್ಕೆ ಗುಂಪು ಸೇರೋ ಅವಶ್ಯಕತೆ ಇಲ್ಲ ಅದು ತುಂಬಾ ಬೇಜಾರಾಗ್ತದೆ ಈ ಚಿಂತಾಮಣಿ ಟೌನ್ ಅಲ್ಲಿ ಮೂರ್ನಾಲ್ಕು ಇನ್ಸಿಡೆಂಟ್ ಮಾಡಿದ್ದೀನಿ ಒಂದು ಮೈನರ್ ಆಕ್ಸಿಡೆಂಟ್ ಆದ್ರೆ ಒಂದು ಐವತ್ತು ಅರವತ್ತು ಜನ ಸೇರೋದು ಯಾಕೆ ಏನು ಮಾಡ್ಬೇಕಂತ ರೂಮ್ ಸೇಫ್ ಸಪೋಸ್ ಹೆಚ್ಚು ಕಡಿಮೆ ಆದ್ರೆ ಈಗ ಹೆಜ್ಜೆ ಹೆಜ್ಜೆಗೂ ನಾವು ಸಿಸಿ ಟಿವಿ ಅಳವಡಿಸಿದೀವಿ ಆ ಗುಂಪಲ್ಲಿ ಏನಾದ್ರು ಕಂಡ್ರೆ ಮುಲಾಜಿಂದ ಎಲ್ಲರೂ ಡಿಸ್ಮಿಸ್ ಮಾಡಬೇಕು ಇಲ್ಲೇ ಇದ್ದ ಇದಾರೆ ಸುಮಾರು ನಾವು ಪತ್ರಕರ್ತ ಮಿತ್ರರು ನಾನು ಆಕ್ಸಿಡೆಂಟ್ ಆದಾಗ ನ್ಯಾಷನಲ್ ಹೈವೇಗಳಲ್ಲಿ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ ಸುಮಾರು ಜನ ಮೊಬೈಲ್ ತಗೊಂಡು ವಿಡಿಯೋ ಮಾಡ್ತಿದ್ರು ಸಹ ನಮ್ಮ ಪತ್ರಕರ್ತ ಮಿತ್ರರೇ ಬಂದು ಹೋಗ್ಬೇಕು ನೆಟ್ವರ್ಕ್ ಸಹ ನಮ್ಮ ಎಕ್ಸಾಂಪಲ್ ನಮ್ಮ ಚೋಟ್ರಿ ಮಾಡಿದ್ರೆ

ಬೇರೆ ಬೇರೆ ರಿಲಿಜನ್ಸ್ ಅವರು ಸಹ ಎಲ್ಲೋ ಬಾಳ್ತಿರ್ತಾರೆ ಅದಕ್ಕೇನು ಒಂದೇ ರಿಲಿಜನ್ ಕೂಡ ಪ್ರೀತಿಗೆ ಹಾಗೆ ಹೋದಾಗ ಪೊಲೀಸನ್ನ ಸಹಾಯ ತರಬೇಕು ಅದು ಬಿಟ್ಟು ನಮ್ಮ ಜನಾಂಗದ ಹುಡುಗಿ ಏನ್ ಕರ್ಕೊಂಡು ಹೋಗಿದ್ದಾನೆ ನಿಮ್ ಜನಾಂಗದ ಹುಡುಗ ಹೆಂಗೋದ ಇವೆಲ್ಲ ಬಿಡ್ಬೇಕು ಅದರಿಂದ ಡಿಸ್ಅಡ್ವಾಂಟೇಜ್ ಬಿಟ್ರೆ ಅಡ್ವಾಂಟೇಜ್ ಅಂತ ಇರುತ್ತೆ ಪ್ರತಿಯೊಬ್ಬರಿಗೂ ದೇವರು ಸೆಕ್ಟಿ ಕೊಟ್ಟಿದ್ದಾನೆ ಎಲ್ಲರಿಗೂ ಬಾಡಿ ಸ್ಟ್ರಕ್ಚರ್ ಒಂದೇ ಇರುತ್ತೆ ಎಲ್ಲರಿಗೂ ಕೆಪಾಸಿಟಿ ಇದೆ ಆ ಕೆಪಾಸಿಟಿಯನ್ನು ನಾವು ಪ್ರೂವ್ ಮಾಡಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಒಳ್ಳೆಯ ಹೆಸರು ತಗೋಬೇಕು ಟ್ರಾಫಿಕ್ ರೂಲ್ಸ್ ಕಂಪಲ್ಸರಿ ಫಾಲೋ ಮಾಡಬೇಕು ಹೆಲ್ಮೆಟ್ ಕಂಪಲ್ಸರಿ ಧರಿಸಬೇಕು ಇವೆಲ್ಲ ಅಟ್ಲೀಸ್ಟ್ ಚಿಕ್ಕ ಮಕ್ಕಳು ನೀವಾದ್ರೂ ಹೇಳಬೇಕು ನಿಮ್ಮ ಪೇರೆಂಟ್ಸ್ಗೆ ಕಂಪಲ್ಸರಿ ಹೆಲ್ಮೆಟ್ ಧರಿಸೋಣ ಅಂತ ಜೀಬ್ರಾ ಕ್ರಾಸಿಂಗ್ ಈಸ್ ಮೆಂಟ್ ಫಾರ್ ಪೆಡೆಸ್ಟಿಯನ್ ನಮ್ಮ ಚಿಂತಾಮಣಿಯಲ್ಲಿ ಜೀಬ್ರಾ ಕ್ರಾಸಿಂಗ್ ಬಿಟ್ಟು ಒಂದು ಐದು ಅಡಿ ಮುಂದೆ ನಿಂತಿರ್ತದೆ ಒಂದು ಸೆಕೆಂಡ್ ಲೇಟ್ ಆಗೋದ್ರೆ ಹೋದರೆ ಏನಾಗುತ್ತೋ ಗೊತ್ತಾಗಲ್ಲ ಪ್ರತಿಯೊಬ್ಬರು ಸಾರ್ವಜನಿಕರ ಸಹಕಾರ ಇಲ್ಲ ಅಂದ್ರೆ ನಾವು ಟ್ರಾಫಿಕ್ ರೂಲ್ಸ್ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅದಕ್ಕೆ ಬಸ್ ಅವರು ಸ್ವಚ್ಛ ಭಾರತ ಸ್ವಚ್ಛ ಚಿಂತಾಮಣಿ ಕಡೆ ಹೆಜ್ಜೆ ಇಡಬೇಕು ಪ್ಲಾಸ್ಟಿಕ್ ಮುಕ್ತ ಚಿಂತಾಮಣಿ ಮಾಡಬೇಕು ನೋಡ್ತಾ ಇರ್ತೀನಿ ಈಗ ಸ್ಲಮ್ ಅಲ್ಲಿ ಇರುವ ವ್ಯಕ್ತಿಗೆ ಬೇರೆ ಮೆದುಳು ಶ್ರೀಮಂತರಿಗೆ ಬೇರೆ ಬೇರೆ ಮೆದುಳು ಮಗಳು ಎಲ್ಲರಿಗೂ ಒಂದೇ ಕೊಟ್ಟಿದ್ದಾರೆ ನಮ್ಮ ಸರೌಂಡಿಂಗ್ಸ್ ಯಾವಾಗ ನಾವು ಸ್ವಚ್ಛವಾಗಿ ಇಟ್ಕೊಳ್ತೀವೋ ನಮ್ಮ ಮನಸ್ಸು ಸಹ ಅದೇ ಸ್ವಚ್ಛವಾಗಿರುತ್ತೆ ಈ ಮುನ್ಸಿಪಾಲಿಟಿಯ ಒಂದು ಸಹಕಾರ ನೀಡಿ ಅವ್ರು ಎಲ್ಲಿ ಡಸ್ಟ್ ಬಿನ್ ಸಿಕ್ತಿರ್ತಾರ ಅಲ್ಲೇ ಇದು ಗಾರ್ಬೇಜ್ ಬಿಸಾಕಿ ನೈರ್ಮಲ್ಯ ಎಲ್ರು ಕಾಪಾಡ್ಕೊಳ್ಳೋಣ ನಮ್ಮ ಚಿಂತಾಮಣಿಯನ್ನು ಒಳ್ಳೆ ಕ್ಲೀನ್ ಚಿಂತಾಮಣಿಯಾಗಿ ನಾವೆಲ್ಲರೂ ಕೂಡಿ ಏರ್ಪಾಡು ಮಾಡೋಣ ಅಂತ ಹೇಳಿ ನನಗೆ ಅವಕಾಶ ಮಾಡಿರೋದು ಪ್ರತಿಯೊಬ್ಬರು ನನ್ನ ಕ್ಯಾಸ್ಟ್ ಅವರೇ ನನಗೆ ಬ್ಲಡ್ ಕೊಡಬೇಕು ನನ್ನ ಕ್ಯಾಸ್ಟ್ ಅವರೇ ನನಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಸುಮಾರು ಜನ ಈ ಪ್ರಪಂಚದಲ್ಲಿ ಸುಮಾರು ಜನ ಸಾಯ್ತಾ ಇದೆ ನಮ್ಗಿರೋ ಕ್ಯಾಶ್ ತನಕ ಬ್ಲಡ್ ಗ್ರೂಪ್ ಸ್ಟೇಟ್ ಡಿಫರೆನ್ಸ್ ಇಮ್ಮಿಡಿಯೇಟ್ಲಿ ಆಕ್ಸಿಡೆಂಟ್ ಆದ ತಕ್ಷಣ ಏಯ್ ಇಂತ ಕ್ಯಾಶ್ ಡಾಕ್ಟ್ರೆ ಬರಬೇಕು ಅಂತ ಹೇಳಿದ್ರು ಆಗಲ್ಲ ಇಂಥ ಕ್ಯಾಶ್ ಬ್ಲಡ್ ಅಂತ ಎಲ್ಲರೂ ಇರುವುದಿಲ್ಲ ಎ ಗ್ರೂಪ್ ಬಿ ಗ್ರೂಪ್ ಈ ಬ್ಲಡ್ ಗ್ರೂಪ್ಸ್ ಅಲ್ಲೇ ಇರ್ತದೆ ಅದಕ್ಕೆ ಪ್ರತಿಯೊಬ್ಬರು ಮಾನವತಾವಾದಿಯಾಗಿ ಪ್ರತಿ